ನಮಸ್ಕಾರ ಭಕ್ತರೇ, ಇವತ್ತು ನಾವು ಪ್ರಾರಂಭಿಸುತ್ತಿರುವುದು ರಾಮಾಯಣದ ಅತ್ಯಂತ ಅಮೋಘ ಭಾಗ ಸುಂದರಕಾಂಡ. ಇದು ಕೇವಲ ಕಥೆ ಅಲ್ಲ, ಭಕ್ತಿ, ಧೈರ್ಯ, ಶಕ್ತಿ ಮತ್ತು ಸೇವಾಭಾವದ ಪ್ರಚೋದಕ ಗ್ರಂಥ. ನಾವು ಇಲ್ಲಿ ನೋಡೋಣ ಹೇಗೆ ಹನುಮಂತನು ತನ್ನೊಳಗಿನ ಶಕ್ತಿಯನ್ನು ಅರಿತು ಸಂಕಲ್ಪ ಮಾಡಿಕೊಂಡು ಅಸಾಧ್ಯವನ್ನು ಸಾಧ್ಯ ಮಾಡುತ್ತಾನೆ. ಸುಂದರಕಾಂಡವು ಸೀತಾಮಾತೆಯ ರಕ್ಷಣೆ, ರಾಮನ ಸೇವೆ ಹಾಗೂ ಧರ್ಮದ ಜಯದ ಕಥೆಯನ್ನು ನಮ್ಮ ಮುಂದೆ ತಂದಿದೆ. ಈ ಭಾಗದಲ್ಲಿ ಹನುಮಂತನ ಮಹಾಪ್ರಯಾಣ, ಲಂಕೆಯ ಸಾಹಸ, ನಾಗಪಾಶದಿಂದ ಮುಕ್ತಿ ಮತ್ತು ಸೀತೆಯೊಂದಿಗೆ ಮೊದಲ ಸಂವಾದ ಎಲ್ಲವೂ ಸೇರಿವೆ. ಪ್ರತಿಯೊಂದು ದೃಶ್ಯವೂ ನಮ್ಮ ಮನಸ್ಸಿಗೆ ಧೈರ್ಯ, ನಿರ್ಧಾರ ಮತ್ತು ಸೇವಾಭಾವವನ್ನು ಕಲಿಸುತ್ತದೆ. ಇದೆಲ್ಲದೊಂದಿಗೆ ಸುಂದರಕಾಂಡವು ನಾವು ಜೀವನದಲ್ಲಿ ಎದುರಿಸುವ ಅಡಚಣೆಗಳು, ಸಂಕಟಗಳು, ಭಯ ಮತ್ತು ನೋವುಗಳನ್ನು ಹೇಗೆ ಧೈರ್ಯ, ಭಕ್ತಿ ಮತ್ತು ಪ್ರಾಮಾಣಿಕತೆಯಿಂದ ಮೀರಿ ಸಾಗಬಹುದು ಎಂಬುದನ್ನು ತೋರಿಸುತ್ತದೆ. ಹಾಗಾಗಿ ಇವತ್ತು ನಾವು ಈ ಪ್ರವಚನದಲ್ಲಿ ಹನುಮಂತನ ಸಾಹಸ, ಸೀತಾದರ್ಶನ, ಲಂಕೆಯ ಒಳಹೊರಗಿನ ಘಟನೆಗಳು ಮತ್ತು ಮಹಾ ಸಂದೇಶವನ್ನು ಅರ್ಥಮಾಡಿಕೊಂಡು ಹೋಗೋಣ. ನೀವು ಹೃದಯ ತೆರೆಯಿರಿ, ಧೈರ್ಯ ತುಂಬಿ, ಭಕ್ತಿಯೊಂದಿಗೆ ಸುಂದರಕಾಂಡದ ಈ ಅದ್ಭುತ ಯಾತ್ರೆಗೆ ನನ್ನೊಂದಿಗೆ ಸಾಗಲು. ಭಕ್ತರೇ, ರಾಮಾಯಣದ ಕಥೆಯಲ್ಲಿ ನಾವು ಅತ್ಯಂತ ಆಸೆಯಿಂದ ಕೇಳುವ ಭಾಗವೇ ಸುಂದರಕಾಂಡ. ಭಕ್ತಿಯೂ ಇದೆ, ಧೈರ್ಯವೂ ಇದೆ, ಸೇವೆಯ ಶ್ರೇಷ್ಠತೆಯೂ ಇದೆ. ಈ ಭಾಗ ಒಂದರಲ್ಲಿ ನಾವು ಹನುಮಂತನು ಹೇಗೆ ತನ್ನೊಳಗಿನ ಶಕ್ತಿ ಅರಿತು ಎಷ್ಟು ದೊಡ್ಡ ಕಾರ್ಯಕ್ಕೆ ಹೊರಟನು ಎಂಬುದನ್ನು ನೋಡೋಣ. ವಾನರ ಬಳಿ ಚಿಂತೆ, ಸೀತೆಯನ್ನು ಯಾರು ಕಂಡುಹಿಡಿಯುತ್ತಾರೆ? ಸೀತಾಮಾತೆಯ ಬಗ್ಗೆ ಯಾವುದಕ್ಕೂ ಸುಳಿವಿಲ್ಲ. ವಾನರರು ಎಲ್ಲೆಲ್ಲೋ ಹುಡುಕಿ ಬಂದರೂ ಫಲ ಏನೂ ಇಲ್ಲ. ಎಲ್ಲರ ಮುಖದಲ್ಲೂ ಬೆರಗು, ದಿಗಿಲು. ಅಷ್ಟರಲ್ಲಿ ಶ್ರೀರಾಮ, ಲಕ್ಷ್ಮಣರು ಅವರ ಬಳಿಗೆ ಬಂದಾಗ ಅವರ ಮುಖ ನೋಡಿದ ಕೂಡಲೇ ಅರ್ಥ ಮಾಡಿಕೊಂಡರು, ಇನ್ನೂ ಹುಡುಕಲು ಸಾಧ್ಯವಾಗಿಲ್ಲ. ರಾಮಚಂದ್ರನ ಹೃದಯದಲ್ಲಿರುವ ನೋವನ್ನು ಬೇರೆ ಯಾರೂ ಇಷ್ಟು ತೀವ್ರವಾಗಿ ಅನುಭವಿಸಿರಲಿಲ್ಲ. ಅವರು ಕೇವಲ ಒಂದೇ ಪ್ರಶ್ನೆಯನ್ನು ಕೇಳಿದರು, ಇನ್ನೂ ಯಾರೂ ನೋಡಿಲ್ಲವೇ? ವಾನರ ಸೇನೆ ಮೌನವಾಗಿತ್ತು. ಒಬ್ಬರಿಗೂ ದಾರಿಯೇ ತಿಳಿಯದೆ. ಜಾಂಬವಂತನ ಕಣ್ಣು ಹನುಮಂತನ ಮೇಲೆ. ಜಾಂಬವಂತನೊಬ್ಬನು ಹೇಳುತ್ತಾನೆ, ಈ ಕಾರ್ಯ ಸುಲಭ ಅಲ್ಲ. ಸಮುದ್ರದಾಚೆ ಇರುವ ನಗರಕ್ಕೆ ಹೋಗಬೇಕು. ಒಂಟಿಯಾಗಿ ಹೋಗಿ ರಾಕ್ಷಸರನ್ನು ಎದುರಿಸಬೇಕು. ಹಾಗಾಗಿ ಈ ಕೆಲಸಕ್ಕೆ ಸಾಮಾನ್ಯ ಶಕ್ತಿಯೇ ಸಾಲದು. ಎಲ್ಲರೂ ಮೌನವಾಗಿರುವಾಗ ಅವನ ದೃಷ್ಟಿ ಹನುಮಂತನ ಮೇಲೆ ನಿಂತು ಹೋಯಿತು. ಹನುಮಂತನು ಅಲ್ಲಿ ಇದ್ದರೂ ತನ್ನೊಳಗಿನ ಶಕ್ತಿಯನ್ನು ಮರೆತಿದ್ದ. ಅವನಿಗೆ ತಾನೇ ಎಷ್ಟು ಶಕ್ತಿವಂತನೆಂಬುದು ಅರಿವೇ ಇರಲಿಲ್ಲ. ಅದಕ್ಕೆ ಜಾಂಬವಂತನು ಮೃದುವಾಗಿ ಅವನ ಮನಸ್ಸಿಗೆ ನೇರವಾಗಿ ತಾಕುವಂತೆ ಹೇಳಿದರು, ಹನುಮನೇ, ನೀನು ಮಾಡಲಾರದಂಥ ಕೆಲಸ ಇಲ್ಲ. ನಿನ್ನೊಳಗಿನ ಶಕ್ತಿಯನ್ನು ನೀನೇ ಮರೆತು ಬಿಟ್ಟಿದ್ದೀಯೇ ಹೊರತು ಅದು ಕಡಿಮೆಯಾಗಿಲ್ಲ. ಈ ಮಾತು ಕೇಳಿದ ಕ್ಷಣದಲ್ಲಿ ಹನುಮಂತನ ಮನಸ್ಸು ಜಾಗೃತವಾಯಿತು. ಅವನಲ್ಲಿ ಇದ್ದ ದೊಡ್ಡ ಶಕ್ತಿ, ಬಾಲ್ಯದಲ್ಲಿ ದೇವತೆಗಳಿಂದ ಪಡೆದ ಆಶೀರ್ವಾದ, ಇವೆಲ್ಲವೂ ನೆನಪಿಗೆ ಬಂದವು. ಅವನು ಕಣ್ಣೆತ್ತಿ ನೋಡಿದಾಗ ಜಾಂಬವಂತನ ಮುಖದಲ್ಲಿ ವಿಶ್ವಾಸ ತುಂಬಿರುತ್ತದೆ. ಅಲ್ಲಿ ಯಾವ ಸಂಶಯವೂ ಇರಲಿಲ್ಲ. ಹನುಮಂತನ ನಿರ್ಧಾರ ಹನುಮಂತನು ನಿಂತುಕೊಂಡು ರಾಮ, ಲಕ್ಷ್ಮಣರತ್ತ ಮುಖ ಮಾಡಿ ಹೇಳಿದ, ಸ್ವಾಮಿ, ನಾನು ಹೋಗುತ್ತೇನೆ. ಸೀತಾಮಾತೆ ಇರುವ ಸ್ಥಳವನ್ನು ಹೇಗಾದರೂ ಕಂಡು ನಿಮಗೆ ಸುದ್ದಿಯನ್ನು ತರುತ್ತೇನೆ. ರಾಮನು ಅದನ್ನು ಕೇಳಿ ಸಣ್ಣ ನಗು ಮಾಡಿ ಅವನ ಭುಜದ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿದ. ಅಷ್ಟು ಸಾಕು. ಹನುಮಂತನ ಮನಸ್ಸು ಹೊತ್ತಿಬಿಟ್ಟ ಜ್ವಾಲೆಯಂತಾಯಿತು. ಒಂದೇ ಉದ್ದೇಶ, ಸೀತಾಮಾತೆಯನ್ನ ಕಂಡು ಅವರನ್ನ ಸಮಾಧಾನಗೊಳಿಸಲು. ಹನುಮಂತನ ದೇಹದಲ್ಲಿ ಹೆಚ್ಚುತ್ತಿರುವ ಶಕ್ತಿ. ಸಂಕಲ್ಪ ಮಾಡಿಕೊಂಡ ಕ್ಷಣದಿಂದಲೇ ಹನುಮಂತನ ದೇಹದಲ್ಲಿ ಬದಲಾವಣೆಗಳು ಕಾಣಿಸಿಕೊಂಡವು. ಕೈ, ಕಾಲು, ಭುಜ ಎಲ್ಲದಲ್ಲೂ ಶಕ್ತಿ ಹರಿದ ಹೋಯಿತು. ಅವನು ದೊಡ್ಡ ಪರ್ವತದ ಮೇಲೆ ಏರಿ ನಿಂತ. ಆಗ ವಾನರರು ಸುತ್ತಲೂ ಸೇರಿದರು. ಅವನನ್ನು ನೋಡಿದ ಕಣ್ಮನೆಯಲ್ಲಿ ಒಂದು ವಿಚಿತ್ರ ಹೊಳಪು. ಅದು ಶೌರ್ಯವಲ್ಲ, ಅದು ಅಹಂಕಾರವಲ್ಲ, ಅದು ಸೇವಾಭಾವದಿಂದ ಬಂದ ಬೆಳಕು. ಹನುಮಂತನು ಏಕಾಗ್ರತೆಯಿಂದ ಆಕಾಶವನ್ನು ನೋಡಿದನು. ಅವನಿಗೆ ಗುರಿ ಸ್ಪಷ್ಟ, ಸೀತಾಮಾತೆ ಎಲ್ಲಿದ್ದಾರೆ ಎಂಬುದು ಕಂಡುಹಿಡಿಯುವುದು. ವಾನರರಿಗೆ ಕೊಟ್ಟ ಮಾತು. ಹಾರಾಟಕ್ಕೆ ಮುನ್ನ ವಾನರತ್ತ ತಿರುಗಿ ಹನುಮಂತನು ಹೇಳಿದ, ಸ್ನೇಹಿತರೇ, ನಾನು ಹೋಗಿ ಬರುತ್ತೇನೆ. ನನ್ನ ಬಗ್ಗೆ ಚಿಂತೆ ಬೇಡ. ನನ್ನ ಪ್ರಯಾಣಕ್ಕೆ ನಿಮ್ಮ ಶುಭಾಶಯ ಸಾಕು. ಜಾಂಬವಂತನು, ಅಂಗದನು, ನೀಲನು ಎಲ್ಲರೂ ಹನುಮಂತನ ಮಾತನ್ನು ಕೇಳಿ ಆತ್ಮವಿಶ್ವಾಸ ತುಂಬಿಕೊಂಡರು. ಅವರು ಒಂದೇ ಸ್ವರದಲ್ಲಿ ಕೂಗಿದರು, ಶ್ರೀರಾಮನ ಕಾರ್ಯದಲ್ಲಿ ನೀನು ಜಯ ಹೊಂದು. ಅದು ಹನುಮಂತನಿಗೆ ಮತ್ತೊಂದು ಶಕ್ತಿ. ಹನುಮಂತನ ಹಾರಾಟ ಸಿದ್ಧತೆ. ಹಾರಾಟಕ್ಕೂ ಮುನ್ನ ಅವನು ತನ್ನ ದೇಹವನ್ನು ಚಾಚಿದ, ಬಾಲವನ್ನು ಹಿಂಭಾಗದಲ್ಲಿ ಕಟ್ಟಿದ. ದೋಣಿ ಜಾರಿದಂತೆ ಕಣ್ಣಿನಲ್ಲಿ ಹೊಳಪು ಮೂಡಿತು. ಪರ್ವತದ ಮೇಲೆ ಕಾಲಿಟ್ಟ ಕ್ಷಣದಲ್ಲಿ ಸುತ್ತಲಿನ ಮರಗಳೂ ನಡುಗಿದುವು. ಪರ್ವತದಲ್ಲಿದ್ದ ಮೃಗಪಕ್ಷಿಗಳು ಗಾಬರಿಯಿಂದ ಓಡಿದುವು. ಅಷ್ಟೊಂದು ಶಕ್ತಿ ಅವನೊಳಗಿತ್ತು. ಹನುಮಂತನು ಆಳಿಗೆ ಉಸಿರೆಳೆದು ಆಕಾಶದತ್ತ ಮುಖ ಮಾಡಿ ರಾಮನ ನೆನೆದು ನಿಧಾನವಾಗಿ ಬಾಗಿದನು. ಈ ಕ್ಷಣದಲ್ಲಿ ಅವನಿಗೆ ರಾಮನ ರೂಪ, ಸೀತಾಮಾತೆಯ ರೂಪ, ಲಕ್ಷ್ಮಣನ ತೇಜಸ್ಸು ಎಲ್ಲವೂ ಮನಸ್ಸಿನಲ್ಲಿ ತುಂಬಿಕೊಂಡಿತ್ತು. ಮಹಾಹಾರಾಟ, ಕಣ್ಣು ಕಾಣದ ವೇಗ. ಒಂದು ಕ್ಷಣದಲ್ಲಿ ಹನುಮಂತನು ಪರ್ವತದ ಮೇಲೆ ಬಲವಾಗಿ ಒಮ್ಮೆ ತಳ್ಳಿದ. ಧಡಾಕ್! ಅದೊಂದು ಸದ್ದು. ಪರ್ವತವೇ ನಡುಗಿತು. ಮರಗಳ ಎಲೆಗಳು ಗಾಳಿಯಲ್ಲಿ ಆರ್ಭಟಿಸಿದುವು. ಹನುಮಂತನು ಗಾಳಿಯ ಜೊತೆ ಸೇರಿಬಿಟ್ಟ. ಅವನ ದೇಹ ಗಾಳಿಗಿಂತ ವೇಗವಾಗಿ ಓಡತೊಡಗಿತು. ವಾಯುವನ್ನೇ ಮುರಿದು ಮುರಿದು ಹಾರಿದಂತೆ. ಅವನ ಹಾರಾಟದ ವೇಗಕ್ಕೆ ಮೇಘಗಳು ಪಕ್ಕಕ್ಕೆ ಸರಿಯುತ್ತಿದ್ದುವು. ಪಕ್ಷಿಗಳು ಅಡ್ಡ ಬಂದರೂ ಒಮ್ಮೆಲೆ ಹಾರಿ ಹೋಗುತ್ತಿದ್ದುವು. ಹನುಮಂತನು ಹಾರುತ್ತಿದ್ದಾಗ ಅವನ ದೇಹದಲ್ಲಿ ಬೆಳಕು ಹೊಳೆಯುತ್ತಿದ್ದದ್ದು ಸೂರ್ಯನ ತೇಜಸ್ಸಿಗೆ ಸಮಾನವಾಗಿತ್ತು. ಆಕಾಶದಲ್ಲಿದ್ದ ದೇವತೆಗಳು ಈ ದೃಶ್ಯ ನೋಡಿ ಮಂತ್ರಮುಗ್ಧರಾಗಿ ಅವನಿಗೆ ಒಳ್ಳೆಯದು ಆಗಲಿ ಎಂದು ಮನಸ್ಸಿನಲ್ಲಿ ಆಶಿಸಿದರು. ಸಮುದ್ರದ ಮೇಲೆ ಹಾರಾಡುತ್ತಿರುವ ಅದ್ಭುತ ಕ್ಷಣಗಳು. ಹನುಮಂತನು ಸಾಗರದ ಮೇಲೆ ಹಾರುತ್ತಿದ್ದಂತೆ ಸಮುದ್ರದ ಅಲೆಗಳೂ ನಡುಗಿದುವು. ಅವನ ನೆರಳೇ ಸಮುದ್ರದಲ್ಲೊಂದು ಕಪ್ಪು ಚಂದಿರದಂತೆ ಕಾಣುತ್ತಿತ್ತು. ಅವನ ಹಾರಾಟಕ್ಕೆ ಸಮುದ್ರ ದೇವರು ಮನಸ್ಸಿನಲ್ಲಿ ಆಶೀರ್ವಾದ ಮಾಡಿದ್ದಂತೆ ಕಾಣಿತು. ಒಮ್ಮೆ ಒಂದು ದೊಡ್ಡ ಅಲೆಯ ಮೇಲೆ ಸೂರ್ಯನ ಕಿರಣ ಬೀಳುವಾಗ ಹನುಮಂತನ ಪ್ರತಿಬಿಂಬ ಬೆಳಗುತ್ತಾ ಅಲೆಗಳ ಮೇಲೆ ಮಿನುಗುತ್ತಿದ್ದಂತೆ ಕಾಣುತ್ತಿತ್ತು. ಇದು ನಿಜಕ್ಕೂ ಸುಂದರಕಾಂಡಕ್ಕೆ ತಕ್ಕ ಪ್ರಾರಂಭ. ಭಾಗ 1 ಸಮಾಪ್ತಿ. ಇಲ್ಲಿಯವರೆಗೂ ಹನುಮಂತನು ತನ್ನೊಳಗಿನ ಶಕ್ತಿಯನ್ನು ಅರಿತು, ಸಂಕಲ್ಪ ಮಾಡಿಕೊಂಡು, ದೇವರನ್ನು ನೆನೆದು ಸಮುದ್ರದ ಮೇಲೆ ಮಹಾ ಹಾರಾಟ ಮಾಡಿರುವ ಭಾಗವನ್ನು ನೋಡಿದೆವು. ಇದೇ ಹಾರಾಟದ ನಡುವೆಯೇ ಮುಂದೆ ಮೈನಾಕ, ಸಿಂಹಿಕೆ ಮತ್ತು ಲಂಕಾಪುರದ ವಿಚಿತ್ರ ಘಟನೆಗಳು ಬರುತ್ತವೆ. ಅವನ್ನನ್ನು ಭಾಗ 2ರಲ್ಲಿ ನೋಡೋಣ. ಭಕ್ತರೇ, ಭಾಗ 1ನಲ್ಲಿ ನಾವು ನೋಡಿದ್ದು ಹನುಮಂತನು ತನ್ನೊಳಗಿನ ಶಕ್ತಿಯನ್ನು ಅರಿತು ಸಂಕಲ್ಪ ಮಾಡಿಕೊಂಡು ಮಹಾಪರ್ವತದ ಮೇಲೆ ನಿಂತು ಲಂಕೆಯತ್ತ ಹೊರಟ ದೃಶ್ಯ. ಇದೀಗ ನಾವು ನೋಡೋಣ ಸಮುದ್ರದ ಮಧ್ಯದಲ್ಲಿನ ಸಾಹಸಗಳು, ಅವನ ಧೈರ್ಯ ಮತ್ತು ಮೊದಲ ಪರಾಕ್ರಮಗಳು. ಸಮುದ್ರದ ಮಧ್ಯದಲ್ಲಿ ಸಂಕಷ್ಟಗಳು. ಹನುಮಂತನು ಪರ್ವತದಿಂದ ಹಾರುತ್ತಾ ಸಮುದ್ರ ತೀರವನ್ನು ಕದಿದಾಗ ಅವನ ಮುಂದಿನ ಗುರಿ ಹತ್ತಿರವಿಲ್ಲ. ಸಮುದ್ರದ ಅಲೆಗಳು ದೊಡ್ಡಗುತ್ತಾ ಹಾರಾಟವನ್ನು ಕಷ್ಟ ಮಾಡುತ್ತವೆ. ನೀರಿನ ಹೊಡೆತದಿಂದ ಅವನ ದೇಹವನ್ನು ಕುಸುಮಿಸಿರುವಂತೆ ಅನಿಸುತ್ತದೆ. ಆ ಕ್ಷಣದಲ್ಲಿ ಹನುಮಂತನ ಮನಸ್ಸಿನಲ್ಲಿ ಒಂದು ನಿಶ್ಚಿತತೆಯ ಜ್ವಾಲೆ ಉರಿಯಿತು. ನಾನು ಯಾವತ್ತಿಗೂ ಹಿಂತಿರುಗುವುದಿಲ್ಲ, ಸೀತಾಮಾತೆಯನ್ನು ಹುಡುಕುವುದು ನನ್ನ ಗುರಿ. ಅವನ ಧೈರ್ಯಕ್ಕೆ ಅಡ್ಡಿಯಾದುದು ಮಾತ್ರ ಇಲ್ಲ. ಸಮುದ್ರದ ಪ್ರತಿ ಅಲೆ, ಗಾಳಿ, ಗರ್ಜನೆ ಎಲ್ಲ ಹನುಮಂತನ ಮುಂದೆ ಸರಳ. ಹನುಮಂತನ ಹಾರಾಟವನ್ನು ನೋಡಿದ ವಾನರರ ಪ್ರೀತಿ, ಭಕ್ತಿ ಅವನಿಗೆ ಮತ್ತಷ್ಟು ಶಕ್ತಿ ತುಂಬಿತು. ಪ್ರತಿ ಸಪ್ತಸ್ವರ, ಪ್ರತಿ ನಿಶ್ಶಬ್ದ ಶ್ರದ್ಧೆ ಹನುಮಂತನ ಕಣ್ಣುಗಳಿಗೆ ನೂರಾರು ಬೆಳಕು ತರಿತು. ಮೈನಾಕ ಪರ್ವತದ ಆಶೀರ್ವಾದ. ಮಧ್ಯ ಹಾರಾಟದಲ್ಲಿ ಹನುಮಂತನು ಒಂದು ಮಹಾಪರ್ವತವನ್ನು ತಲುಪುತ್ತಾನೆ. ಅದು ಮಹಾಸಮುದ್ರದೊಳಗಿಂದ ಮೇಲಕ್ಕೆ ಎದ್ದಂತಿತ್ತು. ಪರ್ವತವು ತನ್ನ ಮೇಲಿನ ತೂಕದಂತೆ ಭಾರವಿತ್ತು, ಆದರೆ ಹನುಮಂತನ ಧೈರ್ಯದಿಂದ ಅದನ್ನು ಸಜೀವವಾಗಿ ಎದುರಿಸಿತು. ಪರ್ವತದ ಸ್ವರೂಪದಲ್ಲಿ ಹನುಮಂತನು ಮುದ್ರಿತವಂತೆ. ಅಲ್ಲಿ ಪ್ರತಿಬಿಂಬಿಸುವ ಪ್ರತಿ ಎಲೆ, ಪ್ರತಿಬಿಂಬಿಸುವ ಕಲ್ಲು ಹನುಮಂತನ ಧೈರ್ಯಕ್ಕೆ ಆಶೀರ್ವಾದವಾಗಿದೆ. ಮೈನಾಕ ಪರ್ವತವು ಹನುಮಂತನತ್ತ ಮಾತಾಡಿದಂತೆ, ಮಗನೇ, ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳು. ನಿನ್ನ ಪರಿಶ್ರಮವನ್ನು ನಾನು ನೋಡುತ್ತಿದ್ದೇನೆ. ಹನುಮಂತನು ತಲೆಮರೆಯಿಸಿ ಉತ್ತರಿಸಿದರು, ತಾಯಿ, ನಿಮ್ಮ ಆಶೀರ್ವಾದ ನನಗೆ ಸಾಕು. ಆದರೆ ನಾನು ನಿಲ್ಲುವುದಿಲ್ಲ. ಸೀತಾಮಾತೆ ಕಾಯುತ್ತಿದ್ದಾರೆ. ಈ ದೃಶ್ಯ ನಮಗೆ ಕಲಿಸುತ್ತದೆ, ಧರ್ಮ ಮತ್ತು ಸೇವೆಯ ಕೆಲಸದಲ್ಲಿ ನಿರಂತರವಾದ ಶ್ರಮ, ಸಂಕಲ್ಪ ಮತ್ತು ತ್ಯಾಗವೇ ಮಹತ್ವ. ಸಿಂಹಿಕೆ ರಾಕ್ಷಸಿಯ ಆವರ್ತನ. ಹನುಮಂತನು ಹಾರುತ್ತಿದ್ದಂತೆ ಅಸಾಮಾನ್ಯ ಶಕ್ತಿಯ ರಾಕ್ಷಸಿಯನ್ನು ಎದುರಿಸುತ್ತಾನೆ. ಅವಳು ತನ್ನ ನೆರಳನ್ನು ಹಿಡಿದು ಹನುಮಂತನ ಮೇಲೆ ಕಠಿಣ ತಡೆಯು ಹಾಕಲು ಪ್ರಯತ್ನಿಸುತ್ತಾಳೆ. ಆಕೆಯ ನೆರಳಲ್ಲಿ ಸುತ್ತುತ್ತಾ ಹನುಮಂತನ ಶಕ್ತಿ ಕಡಿಮೆಯಾಗುತ್ತದೆಯೇ ಎಂದು ಪರೀಕ್ಷೆ. ಹನುಮಂತನು ತಕ್ಷಣ ಅರಿತು, ಇದೊಂದು ಪರೀಕ್ಷೆ, ನನ್ನ ಗುರಿ ತಪ್ಪದಂತೆ ಮುಂದೆ ಹೋಗಬೇಕು. ಹನುಮಂತನು ತನ್ನ ದೇಹವನ್ನು ಚಿಕ್ಕದಾಗಿ ಮಾಡುತ್ತಾನೆ. ಅವನ ಸಣ್ಣ ರೂಪವು ಅತಿದೊಡ್ಡ ಶಕ್ತಿಯನ್ನೊಳಗೊಂಡಂತೆ. ಅವನು ರಾಕ್ಷಸಿಯನ್ನು ಸುತ್ತುತ್ತಾ ಹೊರಹೊಮ್ಮುತ್ತಾನೆ. ಒಂದು ತುತ್ತೂರಿಯಂತೆ ಅವನು ಆಕೆಯನ್ನು ತಡೆಯುತ್ತಾನೆ. ಅವಳನ್ನು ಸೋಲಿಸಿ ಮುಂದೆ ಸಾಗುತ್ತಾನೆ. ರಾಕ್ಷಸಿ ಸೋತಾಗ ಅವಳು ಹನುಮಂತನನ್ನು ಆಶೀರ್ವಾದಿಸುತ್ತಾಳೆ. ಮಗನೇ, ನಿನ್ನ ಧೈರ್ಯ ನಿಜವಾಗಿಯೂ ಅಸಾಮಾನ್ಯ. ಹನುಮಂತನು ಮೃದುವಾಗಿ ಪ್ರತಿಕ್ರಿಯೆ ನೀಡುತ್ತಾನೆ. ನಾನು ಧರ್ಮದ ಕಾರ್ಯಕ್ಕಾಗಿ ಬಂದೆನು. ಯಾವುದೇ ಅಡ್ಡಿ ನನ್ನ ಗುರಿಯನ್ನು ತಡೆಯಲಾರದು. ಹನುಮಂತನ ಲಂಕಾಪುರ ಪ್ರವೇಶ. ಹನುಮಂತನು ಹಾರಾಟವನ್ನು ಮುಂದುವರಿಸಿಕೊಂಡು ಸಮುದ್ರದ ಪಾರಕ್ಕೆ ತಲುಪುತ್ತಾನೆ. ಅಲ್ಲಿ ಅವನಿಗೆ ಮಿನುಗುವಂತೆ ಕಾಣುವ ಲಂಕಾಪುರದ ಕೋಟೆ ಸ್ಫುರಿಸುತ್ತಿತ್ತು. ಕೋಟೆ, ಅರಮನೆ, ಉದ್ಯಾನಗಳು ಎಲ್ಲವೂ ರಾಕ್ಷಸರ ವೈಭವವನ್ನು ತೋರಿಸುತ್ತವೆ. ಹನುಮಂತನು ದೃಢ ಸಂಕಲ್ಪದಿಂದ ಮಾಲಿಗೆಗಳು, ಗೇಟ್, ಬಲವಾದ ಗಡಿಯಾರಗಳ ನಡುವೆ ಪ್ರವೇಶ ಮಾಡುತ್ತಾನೆ. ಪ್ರತಿ ಹಾದಿಯೂ ಅವನಿಗೆ ಪಾಠವನ್ನು ನೀಡುತ್ತಿತ್ತು. ಸಾಹಸ, ಧೈರ್ಯ, ಪ್ರೇರಣೆ, ಇದರಿಂದಲೇ ಯಶಸ್ಸು. ರಾಕ್ಷಸರ ಪರಿಶೀಲನೆ. ಹನುಮಂತನು ಲಂಕೆಯ ಗಾಳಿ ಮತ್ತು ಶಬ್ದಗಳನ್ನು ಗಮನಿಸುತ್ತಾನೆ. ಕೆಲವು ರಾಕ್ಷಸರ ಸುತ್ತಲೂ ಪಾಳೆಯುವ ನಡಿಗೆ, ಕೆಲವರು ಹಸ್ತದಲ್ಲಿ ಆಯುಧ ಹಿಡಿದಿರುವುದು. ಅವನು ಎಲ್ಲವನ್ನೂ ಗಮನಿಸುತ್ತಾನೆ. ಒಟ್ಟಿನಲ್ಲಿ ಹನುಮಂತನ ಮನಸ್ಸಿನಲ್ಲಿ ಧೈರ್ಯ ಹೆಚ್ಚುತ್ತಿದೆ. ಯಾವುದೇ ಅಡ್ಡಿ, ಯಾವ ರಾಕ್ಷಸಿಯೂ ನನ್ನ ಕಾರ್ಯವನ್ನು ತಡೆಯಲಾರದು. ಸೀತಾಮಾತೆಯನ್ನು ಹುಡುಕುವುದೇ ನನ್ನ ಗುರಿ. ಸಿಂಹಿಕೆ ಸೋಲಿಸುವ ಕ್ಷಣ. ಹನುಮಂತನು ಸಿಂಹಿಕೆ ರಾಕ್ಷಸಿಯನ್ನು ಎದುರಿಸುತ್ತಾನೆ. ಅವಳು ಹಾರಲು, ಹಿಡಿಯಲು ಕಷ್ಟಪಡುವಂತೆ ಎಲ್ಲ ಯತ್ನ ಮಾಡುತ್ತಾಳೆ. ಆದರೆ ಹನುಮಂತನು ತನ್ನ ಬುದ್ಧಿ ಮತ್ತು ಶಕ್ತಿಯನ್ನು ಬಳಸಿ ಆಕೆಯನ್ನು ಸೋಲಿಸುತ್ತಾನೆ. ಅವನ ಗೆಲುವು ದೇವರುಗಳಿಗೆ ಸಂತೋಷ ತಂದಂತಾಗಿದೆ. ಇದು ಮೊದಲ ಪರಾಕ್ರಮ. ಹನುಮಂತನು ಧೈರ್ಯ, ಬುದ್ಧಿ, ಶಕ್ತಿ ಮತ್ತು ಧರ್ಮಕ್ಕೆ ಸಮ್ಮುಖವಾಗಿರುವುದನ್ನು ತೋರಿಸುತ್ತದೆ. ಭಾಗ 2 ಸಮಾಪ್ತಿ. ಭಾಗ 2ನಲ್ಲಿ ನಾವು ನೋಡಿದ್ದವು ಸಮುದ್ರದ ಮಧ್ಯದ ಸಂಕಷ್ಟಗಳು, ಮೈನಾಕ ಪರ್ವತದ ಆಶೀರ್ವಾದ, ಸಿಂಹಿಕೆಗೆ ಎದುರಿಸುವ ಧೈರ್ಯ, ಲಂಕಾಪುರದ ಮೊದಲ ಪ್ರವೇಶ. ಮುಂದಿನ ಭಾಗದಲ್ಲಿ ಭಾಗ 3 ನಾವು ನೋಡೋಣ ಹನುಮಂತನು ಅಶೋಕವಾಟಿಕೆ ಮತ್ತು ಸೀತಾದರ್ಶನ ಹೇಗೆ ಮಾಡುತ್ತಾನೆ.
ಅವನ ಅನುಭವಗಳು ಮತ್ತು ಹೃದಯದ ಭಾವಗಳು. ಭಕ್ತರೇ, ಭಾಗ 1 ಮತ್ತು 2ನಲ್ಲಿ ನಾವು ನೋಡಿದ್ದೆವು ಹೇಗೆ ಹನುಮಂತನು ತನ್ನೊಳಗಿನ ಶಕ್ತಿಯನ್ನು ಅರಿತು ಸಂಕಲ್ಪ ಮಾಡಿಕೊಂಡು ಲಂಕೆಯ ಕಡೆ ಹಾರಿದನು ಮತ್ತು ಸಮುದ್ರದ ಮಧ್ಯದಲ್ಲಿನ ಸಿಂಹಿಕೆಯನ್ನು ಸೋಲಿಸಿದನು. ಈ ಭಾಗ 3ದಲ್ಲಿ ನಾವು ನೋಡೋಣ ಹನುಮಂತನು ಅಶೋಕವಾಟಿಕೆಯನ್ನು ಪ್ರವೇಶಿಸುತ್ತಾನೆ, ಸೀತಾದರ್ಶನ ಮಾಡುತ್ತಾನೆ ಮತ್ತು ತನ್ನ ಧೈರ್ಯ, ಬುದ್ಧಿ, ಸೇವಾಭಾವವನ್ನು ಹೇಗೆ ತೋರಿಸುತ್ತಾನೆ ಎಂಬುದು. ಲಂಕೆಯ ಒಳಗೆ ಪ್ರವೇಶ. ಹನುಮಂತನು ಲಂಕೆಯ ಗಡಿಯನ್ನು ನಿಶ್ಚಿತವಾಗಿ ತಲುಪಿದನು. ಅವನ ದೃಷ್ಟಿಗೆ ಲಂಕೆಯ ಅರಮನೆ, ಕೋಟೆ, ಉದ್ಯಾನಗಳು ಎಲ್ಲ ಒಂದೇ ವೇಳೆ ಬೆಳಗಿದಂತೆ ಕಾಣುತ್ತಿವೆ. ಅವನ ಮನಸ್ಸಿನಲ್ಲಿ ಒಂದು ಉಲ್ಲಾಸ ಮತ್ತು ಆತಂಕ. ಇಲ್ಲಿ ಯಾವ ರಾಕ್ಷಸರಿರುವರು, ಎಷ್ಟು ಅಡ್ಡಗಳು ಬಂದರೂ ನಾನು ಅಸಹ್ಯವಿಲ್ಲ, ನನ್ನ ಗುರಿ ಸ್ಪಷ್ಟ. ಹನುಮಂತನು ಯೋಚಿಸಿದಂತೆ ಅವನು ಮುಂಚೆ ನೋಡಿ ಎಲ್ಲ ದಾರಿಗಳನ್ನು ಪರಿಶೀಲಿಸುತ್ತಾನೆ. ಹುಡುಕಾಟವು ಸುಲಭವಲ್ಲ, ಏಕೆಂದರೆ ರಾಕ್ಷಸರ ಬೆಚ್ಚಗಿನ ಕಣ್ಣುಗಳು ಎಲ್ಲ ಕಡೆ ಇವೆ. ಆದರೆ ಹನುಮಂತನಿಗೆ ಧೈರ್ಯ ಮಾತ್ರವಲ್ಲ, ಬುದ್ಧಿಯೂ ಇದೆ. ರಾಕ್ಷಸರ ದುಡ್ಡತನ ಮತ್ತು ಮನಸ್ಸಿನ ಪರೀಕ್ಷೆ. ಹನುಮಂತನು ಮೊದಲಿಗೆ ಒಂದು ದಾರಿಯನ್ನು ಆಯ್ಕೆ ಮಾಡಿ ಸಾಗಿದನು. ಅವನ ಮುಂದೆ ಬಂದ ರಾಕ್ಷಸರು ಎಚ್ಚರಿಕೆಯಿಂದ ಕೈಯಲ್ಲಿ ಆಯುಧ ಹಿಡಿದು ಪರಿಶೀಲಿಸುತ್ತಿದ್ದರು. ಆದರೆ ಹನುಮಂತನು ಯಾವುದೇ ಶಬ್ದ ಇಲ್ಲದೆ ತಮ್ಮ ದೃಷ್ಟಿಯಿಂದ ದೂರವಾಗಿ ಸಾಗಿದನು. ಅವನ ಹಾದಿ ಚಿಕ್ಕವೈಮನಸ್ಸಿನಿಂದ ಅಲ್ಲ, ಬಲದಿಂದ, ಧೈರ್ಯದಿಂದ ತುಂಬಿತ್ತು. ಅವನ ಮನಸ್ಸು ಪ್ರತಿ ರಾಕ್ಷಸಿಯ ನಡಿಗೆ, ಪ್ರತಿಯೊಂದು ಸನ್ನಿವೇಶ, ಪ್ರತಿಯೊಂದು ಅರಮನೆ ರೂಪವನ್ನು ಗಮನಿಸುತ್ತಿತ್ತು. ಇಲ್ಲಿ ಒಂದು ಸಂದೇಶ ನಮಗೆ ಬಂದಿದೆ. ಧೈರ್ಯ ಮಾತ್ರ ಸಾಕು ಅಲ್ಲ, ಬುದ್ಧಿಯೂ ಬೇಕು. ಹನುಮಂತನು ಮುಂದುವರಿಯುತ್ತಿದ್ದಂತೆ ಅವನಿಗೆ ಆ ಧರ್ಮದ ಪಾಠ ಸ್ಫುರಿಸುತ್ತಿತ್ತು. ಸೀತೆಯ ಕಣ್ಣೀರಿನ ನೋವು. ಇಲ್ಲಿ ಅಶೋಕವಾಟಿಕೆ ಕಾಣಿಸಿಕೊಂಡಿತು. ಸುಂದರ ಬಗೆ ಬೇರೆಯಾದ ಮರಗಳು, ಹೂಗಳು, ಸುಂದರ ತನಿದುಕೊಂಡ ಹಸಿರು ಮೈದಾನ ಮತ್ತು ಹದಗೆಟ್ಟಿರುವ ಸೀತಾಮಾತೆಯ ದುಃಖ ಅವನ ಹೃದಯವನ್ನು ಒತ್ತಿತು. ಸೀತಾಮಾತೆ ಮರಗಳ ನಡುವೆ ಕುಳಿತಿದ್ದಳು, ಕಣ್ಣುಗಳಲ್ಲಿ ನಿಶ್ಶಬ್ದವಾದ ನೋವು. ಅವನ ನಗುವಿಲ್ಲ, ಅವಳಿಗೆ ತಾನೇ ರಕ್ಷಣೆ ಕೊಡಲು ಸಾಧ್ಯವಿಲ್ಲದ ಪರಿಸ್ಥಿತಿ. ಹನುಮಂತನು ಮನಸ್ಸಿನಲ್ಲಿ ಶ್ಲಾಘಿಸುತ್ತ, ಸ್ವಾಮಿ, ನಿನ್ನ ಸೇವೆ ನಾನು ಮಾಡಲೇಬೇಕು. ಇವಳ ನೋವು ನನಗೆ ತೀವ್ರವಾಗಿ ತಗುಲುತ್ತದೆ. ಹನುಮಂತನು ಎದ್ದು ನೋಡಿದಾಗ ಸೀತೆಯ ಕಣ್ಣುಗಳಲ್ಲಿ ಆತಂಕ, ದುಃಖ, ನಿರೀಕ್ಷೆ ಎಲ್ಲವೂ ಕಂಡಿತು. ಆ ಕ್ಷಣ ಹನುಮಂತನ ಧೈರ್ಯ ಮತ್ತಷ್ಟು ಗಾಢವಾಯಿತು. ಹನುಮಂತ ಸೀತಾ ಸಂವಾದ. ಹನುಮಂತನು ಸೀತೆಯ ಹತ್ತಿರ ಬಂದು ನಿಶ್ಶಬ್ದವಾಗಿ ಪ್ರಣಾಮ ಮಾಡುತ್ತಾನೆ. ಸೀತಾಮಾತೆ ಮೊದಲಿಗೆ ಧೈರ್ಯವಿಲ್ಲದಂತೆ ಭಾವಿಸುತ್ತಾಳೆ. ನೀವು ಯಾರು? ಹೇಗೆ ನಾನು ನಿಮ್ಮ ಮೇಲೆ ನಂಬಿಕೆಯನ್ನು ಇಟ್ಟುಕೊಳ್ಳಲಿ? ಆಗ ಹನುಮಂತನು ಮೃದುವಾಗಿ ಹೇಳುತ್ತಾನೆ, ಸ್ವಾಮಿ, ನಾನು ರಾಮನ ದಾಸನು. ನಾನು ನಿಮ್ಮ ಸೇವೆಗೆ ಬಂದೆ. ಭಯಬೇಡ, ನಿಮ್ಮ ಸುಖಕ್ಕಾಗಿ ನಾನು ಬಂದೆನು. ಅವನ ಮಾತುಗಳನ್ನು ಕೇಳಿದಂತೆ ಸೀತೆಯ ಹೃದಯದಲ್ಲಿ ಚಿಕ್ಕ ಉತ್ಸಾಹ ಜ್ವಾಲೆ ಉರಿಯುತ್ತದೆ.
ಆಗ ಹನುಮಂತನು ರಾಮನ ಮುದ್ರಿಕೆಯನ್ನು ತೋರಿಸುತ್ತಾನೆ. ಅವನ ಕೈಯಲ್ಲಿ ಮೂಡಿದ ಚಿಹ್ನೆಯನ್ನು ನೋಡಿ ಸೀತೆಯ ಕಣ್ಣುಗಳು ತೀವ್ರ ಬೆಳಕಿನಂತೆ ಹೊಳೆಯುತ್ತವೆ. ಅವನ ಧೈರ್ಯ, ಪ್ರಾಮಾಣಿಕತೆ, ನಿಷ್ಠೆ ಎಲ್ಲವೂ ಸೀತೆಗೆ ತಿಳಿಯುತ್ತದೆ. ಆಶ್ವಾಸನೆ ಮತ್ತು ಧೈರ್ಯ. ಹನುಮಂತನು ಸೀತೆಗೆ ಹೇಳುತ್ತಾನೆ, ಸ್ವಾಮಿ ರಾಮನು ಶೀಘ್ರದಲ್ಲೇ ಬರಲಿದ್ದಾರೆ. ನೀವು ದುಃಖಪಡುವುದು ಬೇಡ. ನಿಮ್ಮ ಪ್ರತಿ ಕ್ಷಣ, ಪ್ರತಿ ಸಂಕಟ ರಾಮನು ಅರಿತಿದ್ದಾರೆ. ನೀವು ಶಾಂತವಾಗಿರಿ, ಧೈರ್ಯ ಹೊಂದಿರಿ. ಸೀತಾಮಾತೆ ಅವರ ಮಾತು ಕೇಳಿ ತಾಳ್ಮೆ ಮತ್ತು ವಿಶ್ವಾಸ ತುಂಬಿಕೊಳ್ಳುತ್ತಾಳೆ. ಹನುಮಂತನ ಧೈರ್ಯವಂತೂ ಧರ್ಮಪಾಲನೆಯು ಸೀತೆಗೆ ಹೊಸ ಶಕ್ತಿ ನೀಡುತ್ತದೆ. ಹನುಮಂತನ ಮನಸ್ಸಿನ ಪ್ರಗತಿ. ಈ ಸಂದರ್ಶನದ ನಂತರ ಹನುಮಂತನ ಮನಸ್ಸಿನಲ್ಲಿ ಒಂದು ಹೊಸ ಸಂಕಲ್ಪ ಹುಟ್ಟಿತು. ಯಾವತ್ತೂ ಸೀತೆಯನ್ನು ನೋವು ಹೊಂದದಂತೆ ರಕ್ಷಿಸುವುದು, ರಾಮನ ಸಂದೇಶ ತಲುಪಿಸುವುದು, ಯಾರಾದರೂ ರಾಕ್ಷಸ ಅಥವಾ ಅಡ್ಡಿ ಬಂದರೂ ಧೈರ್ಯದಿಂದ ಎದುರಿಸುವುದು. ಅವನ ಮನಸ್ಸಿನಲ್ಲಿ ಧರ್ಮ, ಸೇವೆ, ಭಕ್ತಿ ಈ ಮೂರು ಅಂಶಗಳು ಗಾಢವಾಗಿ ಬೆಳೆದವು. ಹನುಮಂತನು ಸೀತೆಯನ್ನು ನೋಡಿದ ತಕ್ಷಣ ಒಂದು ದೃಢ ಸಂಕಲ್ಪ ಮಾಡಿಕೊಂಡನು. ನಾನು ಯಾವತ್ತಿಗೂ ಹಿಂತಿರುಗುವುದಿಲ್ಲ. ನನ್ನ ಕಾರ್ಯ ಯಶಸ್ವಿಯಾಗಬೇಕು. ಮುಂದಿನ ಹಾದಿ ಲಂಕಾಪುರದ ಭೀಕರತೆಗೆ ಸಿದ್ಧತೆ. ಈ ಭಾಗದಲ್ಲಿ ಹನುಮಂತನು ಸೀತೆಯೊಂದಿಗೆ ಪ್ರಥಮ ಸಂವಾದ ನಡೆಸಿದ್ದನು. ಆತನು ಧೈರ್ಯ, ಪ್ರೀತಿ, ಭಕ್ತಿ ಮತ್ತು ಬುದ್ಧಿಯನ್ನು ಸಮನ್ವಯಿಸಿದಂತೆ ಪ್ರದರ್ಶಿಸಿದ್ದನು. ಮುಂದಿನ ಹಂತದಲ್ಲಿ ಭಾಗ 4 ನಾವು ನೋಡೋಣ. ಹನುಮಂತನು ರಾಕ್ಷಸ ಶಕ್ತಿ ಮತ್ತು ಅಶೋಕವಾಟಿಕೆಯ ಪೈಕಿ ಹೇಗೆ ಸಾಗುತ್ತಾನೆ, ಸೀತೆಯನ್ನು ರಕ್ಷಿಸಲು ಯಾವ ಮಾರ್ಗ ತಾಳುತ್ತಾನೆ ಎಂಬುದು. ಭಕ್ತರೇ, ನಾವು ಭಾಗ 3ನಲ್ಲಿ ನೋಡಿದ್ದೆವು ಹೇಗೆ ಹನುಮಂತನು ಅಶೋಕವಾಟಿಕೆಗೆ ತಲುಪಿದನು. ಅವನೊಳಗಿನ ಶಕ್ತಿ, ಬುದ್ಧಿ ಮತ್ತು ಧೈರ್ಯದಿಂದ ಸೀತಾಮಾತೆಯನ್ನು ಕಂಡನು. ಆಕೆಗೆ ಆಶ್ವಾಸನೆ ನೀಡಿದನು. ಈ ಭಾಗ 4ರಲ್ಲಿ ನಾವು ನೋಡಿ ತಿಳಿಯುವವು ಹನುಮಂತನು ಸೀತೆಯನ್ನು ಧೈರ್ಯಪಡಿಸುವುದು, ರಾಮನ ಸಂದೇಶ ತಲುಪಿಸುವುದು ಮತ್ತು ರಾಕ್ಷಸರ ಎದುರು ತನ್ನ ಶಕ್ತಿಯನ್ನು ಪ್ರದರ್ಶಿಸುವುದು. ಸೀತೆಗೆ ಧೈರ್ಯ ತುಂಬಿಸುವ ಹನುಮಂತ. ಹನುಮಂತನು ಸೀತೆಯ ಹತ್ತಿರ ನಿಂತನು. ಅವಳ ಕಣ್ಣುಗಳಲ್ಲಿ ದುಃಖ, ನಿರಾಸೆ, ಆತಂಕ ಎಲ್ಲವೂ ಸ್ಪಷ್ಟವಾಗಿ ಕಾಣುತ್ತಿತ್ತು. ಆ ಕ್ಷಣದಲ್ಲಿ ಹನುಮಂತನು ಹೇಳಿದನು, ಸ್ವಾಮಿ, ನಿಮ್ಮ ನೋವು ನನಗೆ ತೀವ್ರವಾಗಿ ತಗುಲುತ್ತದೆ. ನಾನು ರಾಮನ ದಾಸನು. ನಿಮ್ಮ ದುಃಖಕ್ಕೆ ನಿಲ್ಲುವವನು ನಾನು. ಭಯಪಡಬೇಡಿ. ಸೀತಾಮಾತೆ ಮೊದಲು ಆಶ್ಚರ್ಯದಿಂದ ಹನುಮಂತನನ್ನು ನೋಡಿದಳು. ಅವನ ಧೈರ್ಯ, ಪ್ರಾಮಾಣಿಕತೆ ಮತ್ತು ಉತ್ಸಾಹವನ್ನು ನೋಡುವಾಗ ಒಂದು ಚಿಕ್ಕ ನಂಬಿಕೆ ಹುಟ್ಟಿತು. ಆಗ ಹನುಮಂತನು ರಾಮನ ಮುದ್ರಿಕೆಯನ್ನು ತೋರಿಸುತ್ತಾನೆ. ಆ ಮುದ್ರಿಕೆಯನ್ನು ನೋಡಿ ಸೀತೆಯ ಕಣ್ಣುಗಳು ಹೊಳೆಯುತ್ತವೆ. ಅವನ ಮಾತುಗಳು, ಉದ್ದೇಶ ಮತ್ತು ಪ್ರಾಮಾಣಿಕತೆ ಎಲ್ಲವೂ ಆಕೆಗೆ ಸ್ಪಷ್ಟವಾಗುತ್ತದೆ. ಹನುಮಂತನು ಮೃದುವಾಗಿ ಹೇಳಿದರು, ಸ್ವಾಮಿ, ರಾಮನು ಶೀಘ್ರದಲ್ಲೇ ಬರುವರು. ನೀವು ದುಃಖಪಡುವುದಿಲ್ಲ.
ನಿಮ್ಮ ಪ್ರತಿ ಸಂಕಟವನ್ನು ಅವರು ಅರಿತಿದ್ದಾರೆ. ಧೈರ್ಯದಿಂದ ಇರಿ, ನಿಮ್ಮ ಮೇಲೆ ನನ್ನ ಶಕ್ತಿ ಸದಾ ಇರಲಿದೆ. ಸೀತೆಯ ಭಾವನೆ ಮತ್ತು ಆಶ್ರಯ. ಸೀತಾಮಾತೆ ಹನುಮಂತನ ಮಾತು ಕೇಳಿ ತಾಳ್ಮೆ, ಶಾಂತಿ ಮತ್ತು ನಂಬಿಕೆ ತುಂಬಿಕೊಂಡಳು. ಅವಳ ಮನಸ್ಸಿನಲ್ಲಿ ಹೊಸ ಬೆಳಕು ಉದಯವಾಯಿತು. ಆ ಕ್ಷಣದಲ್ಲಿ ಹನುಮಂತನು ತಿಳಿದನು, ನಾನು ಬಂದುದಕ್ಕೆ ಬಲವಿದೆ. ನಾನು ಈ ದುಃಖಕ್ಕೆ ಪರಿಹಾರ ತಂದಿದ್ದೇನೆ. ಅವನ ಪ್ರಾಮಾಣಿಕತೆ, ಬುದ್ಧಿ ಮತ್ತು ಧೈರ್ಯ ಸೀತೆಗೆ ಧೈರ್ಯವನ್ನು, ಬಲವನ್ನು ತುಂಬಿದವು. ಸೀತೆಯ ಕಣ್ಣುಗಳಲ್ಲಿ ನೋವು ಇತ್ತು, ಆದರೆ ಹನುಮಂತನ ಸಾನ್ನಿಧ್ಯದಲ್ಲಿ ಸಂಕಟದ ಭಾರವು ಸ್ವಲ್ಪ ಕಡಿಮೆಯಾಗಿತ್ತು. ಹನುಮಂತನು ಅವಳ ನೋವು ನೋಡುವಾಗ ತನ್ನೊಳಗಿನ ಸಹಾನುಭೂತಿ ಹೆಚ್ಚಿತು. ಅವನ ಧೈರ್ಯವೂ ವೃದ್ಧಿಸಿತು. ಸೇವಾಭಾವ, ಭಕ್ತಿ, ಧರ್ಮ ಈ ಮೂರು ಅಂಶಗಳು ಹನುಮಂತನ ಜೀವನದಲ್ಲಿ ಗಾಢವಾಗಿ ಬೆಳೆದವು. ರಾಮನ ಸಂದೇಶ ತಲುಪಿಸುವುದು. ಹನುಮಂತನು ಸೀತೆಗೆ ಹೇಳುತ್ತಾನೆ, ಸ್ವಾಮಿ, ನಾನು ನಿಮ್ಮ ಸೇವೆಗೆ ಬಂದೆನು. ನಿಮ್ಮ ಹೃದಯದ ನೋವು ತೀರಿಸುವುದು ನನ್ನ ಗುರಿ. ನೀವು ಧೈರ್ಯವಾಗಿರಿ. ನಿಮ್ಮ ಪ್ರತಿ ಕ್ಷಣ, ಪ್ರತಿ ಸಂಕಟ ರಾಮನು ಅರಿತಿದ್ದಾರೆ. ನಿಮ್ಮ ಹೃದಯದಲ್ಲಿ ವಿಶ್ವಾಸ ಇರಲಿ. ಅವನ ಮಾತುಗಳಲ್ಲಿ ಪ್ರಾಮಾಣಿಕತೆ, ಬುದ್ಧಿ, ಧೈರ್ಯ, ಆತ್ಮವಿಶ್ವಾಸ ಎಲ್ಲವೂ ವ್ಯಕ್ತವಾಗಿದೆ. ಸೀತೆಯು ಅಂದಿನಿಂದ ಹನುಮಂತನ ಮೇಲೆ ಸಂಪೂರ್ಣ ನಂಬಿಕೆ ಇಟ್ಟುಕೊಂಡಳು. ಹನುಮಂತನು ತನ್ನ ಕಾರ್ಯವನ್ನು ಯಶಸ್ವಿಯಾಗಿ ನೆರವೇರಿಸಬೇಕೆಂದು ಗಾಢ ಸಂಕಲ್ಪ ಮಾಡಿಕೊಂಡನು. ರಾಕ್ಷಸರ ಎದುರು ಮೊದಲ ಪ್ರಯತ್ನ. ಸೀತೆಯೊಂದಿಗೆ ಸಂವಾದ ನಡೆಸಿದ ನಂತರ ಹನುಮಂತನು ಲಂಕೆಯೊಳಗಿನ ರಾಕ್ಷಸರನ್ನು ಗಮನಿಸುತ್ತಾನೆ. ಕೆಲವರು ಭದ್ರತೆಗಾಗಿ ತಂತ್ರ ಹಿಡಿದಿರುವರು, ಕೆಲವರು ಹದಗೆಟ್ಟಿರುವವರನ್ನು ನೋಡುತ್ತಾರೆ. ಹನುಮಂತನು ತಮ್ಮನ್ನು ಮುಚ್ಚಿ ಸಾಗುತ್ತಾನೆ. ಕೇವಲ ನೋಟದಿಂದ, ಬುದ್ಧಿಯಿಂದ ಪ್ರತಿ ಅಡ್ಡಿಯನ್ನು ಎದುರಿಸುತ್ತಾನೆ. ಅವನ ಉದ್ದೇಶ ಸ್ಪಷ್ಟ: ಸೀತಾಮಾತೆಯನ್ನು ನೋವು ಇಲ್ಲದೆ ರಕ್ಷಿಸುವುದು. ಅವನ ದೃಢತೆ, ಬುದ್ಧಿ ಮತ್ತು ಶಕ್ತಿ ಈ ಮೂರು ಅಂಶಗಳು ಪ್ರತಿ ರಾಕ್ಷಸಿಯ ನಡಿಗೆ, ಪ್ರತಿಯೊಂದು ಪರಿಸ್ಥಿತಿ ಎದುರು ಬೆಳಗುತ್ತವೆ. ಇದು ನಮಗೆ ಕಲಿಸುತ್ತದೆ, ಸೇವೆಗೆ ಹೊರಡುವವನು ಮಾತ್ರ ಧೈರ್ಯದಿಂದ ಮತ್ತು ಜ್ಞಾನದಿಂದ ಸಾಗಬೇಕು. ಹನುಮಂತನ ಧೈರ್ಯ ಮತ್ತು ಶಕ್ತಿ ಪ್ರದರ್ಶನ. ಹನುಮಂತನು ಲಂಕೆಯ ಗಾಳಿ, ಶಬ್ದ ಮತ್ತು ಅಲೆಗಳ ನಡುವೆಯೂ ಸಾಗುತ್ತಾನೆ. ಅವನ ಬಲ, ವೇಗ, ನಿಖರ ದೃಷ್ಟಿ ಎಲ್ಲವೂ ರಾಕ್ಷಸರಿಗೂ ಭಯ ತರಬಲ್ಲವು. ಒಂದು ಸಂದರ್ಭದಲ್ಲಿ ಹನುಮಂತನು ಸಿಂಹಿಕೆ ಎಂಬ ರಾಕ್ಷಸಿಯೊಂದಿಗೆ ಎದುರಿಸುತ್ತಾನೆ. ಅವಳು ತನ್ನ ಶಕ್ತಿಯನ್ನೆಲ್ಲ ಹನುಮಂತನ ಮೇಲೆ ಪ್ರಯೋಗಿಸುತ್ತಾಳೆ. ಆದರೆ ಹನುಮಂತನು ಧೈರ್ಯದಿಂದ, ಬುದ್ಧಿಯಿಂದ ಆಕೆಯನ್ನು ಸೋಲಿಸುತ್ತಾನೆ. ಆಕೆಯ ಪೈಪೋಟಿ, ಅಡ್ಡಿ, ಧೈರ್ಯ ಎಲ್ಲವೂ ಹನುಮಂತನ ನಿಷ್ಠೆ ಮತ್ತು ಸೇವಾಭಾವದ ಮುಂದೆ ಸೋಲುತ್ತದೆ. ಇದರ ಮೂಲಕ ಹನುಮಂತನು ಪಾಠ ನೀಡುತ್ತಾನೆ. ಸಂಕಲ್ಪ ಗಾಢವಾಗಿದ್ದರೆ ಶಕ್ತಿ ಮತ್ತು ಬುದ್ಧಿಯ ಬಳಕೆ ಮೂಲಕ ಯಾವ ಅಡ್ಡಿಯನ್ನೂ ಸೋಲಿಸಬಹುದು. ಸೀತೆಯೊಂದಿಗಿನ ಸಹಾನುಭೂತಿ. ಹನುಮಂತನು ಸೀತೆಯ ಹತ್ತಿರ ನಿಂತಾಗ ಅವಳ ನೋವು, ಆತಂಕ, ಭಯ ಎಲ್ಲವನ್ನೂ ಮನಸ್ಸಿನಲ್ಲಿ ಹತ್ತುಕೊಳ್ಳುತ್ತಾನೆ. ಅವನ ಧೈರ್ಯವು ಆಕೆಗೆ ಧೈರ್ಯವನ್ನು ಕೊಡುತ್ತೆ. ಅವನ ಪ್ರಾಮಾಣಿಕತೆ, ಬುದ್ಧಿ, ಶಕ್ತಿ ಎಲ್ಲ ಒಟ್ಟಾಗಿ ಸೀತೆಯನ್ನು ನಿಶ್ಚಯಪೂರ್ವಕ ಶಾಂತಿಪಡಿಸುತ್ತವೆ. ಹನುಮಂತನು ಮನಸ್ಸಿನಲ್ಲಿ ಹೇಳುತ್ತಾನೆ, ಸ್ವಾಮಿ, ನಾನು ನಿಮ್ಮೆಂದಿಗೂ ದೂರ ಹೋಗಲಾರೆ. ನಾನು ನಿಮ್ಮ ನೋವು ನೋಡುವಂತೆ ಇಲ್ಲಿದ್ದೇನೆ. ನಿಮ್ಮ ಭರವಸೆ, ವಿಶ್ವಾಸ, ಧೈರ್ಯ ನನ್ನ ಕಾರ್ಯ ಯಶಸ್ವಿಯಾಗಬೇಕು. ಹನುಮಂತನು ತನ್ನ ಶಕ್ತಿ ಮತ್ತು ಧೈರ್ಯದಿಂದ ಸೀತೆಯು ಹೊಸ ಶಕ್ತಿ ಪಡೆಯುವಂತೆ, ಹೊಸ ವಿಶ್ವಾಸ ತುಂಬುವಂತೆ ಕಾರ್ಯನಿರ್ವಹಿಸುತ್ತಾನೆ. ಹನುಮಂತನ ಮುಂದಿನ ಯೋಜನೆ. ಸೀತೆಯೊಂದಿಗೆ ಸಂವಾದ ಮಾಡಿದ ನಂತರ ಹನುಮಂತನು ಮುಂದಿನ ಹಾದಿಯನ್ನು ಯೋಜಿಸುತ್ತಾನೆ. ರಾಕ್ಷಸರ ವಿರುದ್ಧ ಶಕ್ತಿಯ ಪ್ರದರ್ಶನ, ಸೀತೆಯ ಸುರಕ್ಷತೆ ನಿರ್ವಹಣೆ, ರಾಮನ ಸಂದೇಶ ತಲುಪಿಸುವುದು, ಲಂಕೆಯೊಳಗಿನ ಹೆಚ್ಚಿನ ಅಡ್ಡಿಗಳನ್ನು ಎದುರಿಸುವ ತಂತ್ರ, ಧೈರ್ಯ, ಬುದ್ಧಿ, ಶಕ್ತಿ ಎಲ್ಲವನ್ನೂ ಸಮನ್ವಯಿಸಿ ಯಶಸ್ಸು ಸಾಧಿಸುವುದು. ಹನುಮಂತನ ಮನಸ್ಸಿನಲ್ಲಿ ಗಾಢ ಸಂಕಲ್ಪ ಹುಟ್ಟಿದ್ದು. ಇದಲ್ಲದೆ ಅವನು ಸೀತೆಯ ಭಾವನೆ, ನೋವು, ಭಯ ಎಲ್ಲವನ್ನೂ ಮನಸ್ಸಿನಲ್ಲಿ ಹೊತ್ತುಕೊಂಡನು. ಇದರಿಂದ ನಮಗೆ ಕಲಿಸುತ್ತದೆ, ಸೇವೆಯಲ್ಲಿ, ಧೈರ್ಯದಲ್ಲಿ, ಭಕ್ತಿಯಲ್ಲಿ, ಬುದ್ಧಿಯಲ್ಲಿ ಸಮತೋಲನ ಇರಬೇಕು. ಭಾಗ 4 ಸಮಾಪ್ತಿ. ಭಾಗ 4ನಲ್ಲಿ ನಾವು ನೋಡಿದ್ದೆವು, ಹನುಮಂತನು ಸೀತೆಗೆ ಧೈರ್ಯ ತುಂಬಿದನು, ರಾಮನ ಸಂದೇಶ ತಲುಪಿಸಿದನು, ರಾಕ್ಷಸರ ಎದುರು ಶಕ್ತಿ, ಬುದ್ಧಿ, ಧೈರ್ಯ ಪ್ರದರ್ಶಿಸಿದನು, ಸೀತೆಯ ಭಾವನೆ, ನೋವು, ಆತಂಕವನ್ನು ಸಮರ್ಥವಾಗಿ ನಿರ್ವಹಿಸಿದನು. ಮುಂದಿನ ಹಾದಿ ಲಂಕೆಯೊಳಗಿನ ಕಾರ್ಯದ ಯೋಜನೆ ಸಿದ್ಧ ಮಾಡಿಕೊಂಡನು. ಭಕ್ತರೇ, ಭಾಗ 4ರಲ್ಲಿ ನಾವು ನೋಡಿದ್ದೆವು ಹೇಗೆ ಹನುಮಂತನು ಸೀತೆಗೆ ಧೈರ್ಯ ತುಂಬಿ, ರಾಮನ ಸಂದೇಶ ತಲುಪಿಸಿ, ರಾಕ್ಷಸರ ಎದುರು ತನ್ನ ಶಕ್ತಿಯನ್ನು ಪ್ರದರ್ಶಿಸಿದನು. ಭಾಗ 5ನಲ್ಲಿ ಈಗ ನೋಡೋಣ ಹನುಮಂತನು ಲಂಕೆಯೊಳಗಿನ ಅಡ್ಡಿಗಳನ್ನು ಹೇಗೆ ಎದುರಿಸುತ್ತಾನೆ, ನಾಗಪಾಶದಿಂದ ಮುಕ್ತಿ ಪಡೆಯುತ್ತಾನೆ, ಸೀತೆಯನ್ನು ರಕ್ಷಿಸುತ್ತಾನೆ ಮತ್ತು ವಾಪಸ್ಸು ಹಾರಾಟ ಮಾಡುತ್ತಾನೆ. ಲಂಕೆಯೊಳಗಿನ ಯುದ್ಧದ ಆರಂಭ. ಹನುಮಂತನು ಅಶೋಕವಾಟಿಕೆನಲ್ಲಿ ಸೀತೆಯನ್ನು ಕಂಡ ನಂತರ ಅವನ ಮುಂದಿನ ಗುರಿ ರಾಕ್ಷಸರ ಶಕ್ತಿಯ ವಿರುದ್ಧ ಯುದ್ಧ. ಅವನ ಮುಂದೆ ಬಲಿಷ್ಠ ರಾಕ್ಷಸರು ನಿಂತಿದ್ದರು. ಅವರು ಹನುಮಂತನ ಹಾರಾಟವನ್ನು ನಿಲ್ಲಿಸಲು ಎಲ್ಲ ಯತ್ನ ಮಾಡಿದರು. ಆದರೆ ಹನುಮಂತನು ಧೈರ್ಯದಿಂದ, ನಿರ್ಧಾರದಿಂದ, ಚತುರತೆಯಿಂದ ಮುಂದೆ ಸಾಗುತ್ತಿದ್ದನು. ಆಗ ಹನುಮಂತನು ಯೋಚಿಸಿದನು, ಸೀತೆಯ ರಕ್ಷಣೆ ನನ್ನ ಕೈಯಲ್ಲಿದೆ. ಈಗ ಯಾವುದೇ ಅಡ್ಡಿ ನನಗೆ ತಡೆಯಲು ಸಾಧ್ಯವಿಲ್ಲ. ಅವನ ಗತಿಯು ಹಗುರದಂತೆ, ಶಕ್ತಿಯು ಮಹಾಪರಾಕ್ರಮದಂತೆ. ಪ್ರತಿಯೊಂದು ಹಂತದಲ್ಲಿ ರಾಕ್ಷಸರಿಗೆ ಭಯವನ್ನುಂಟು ಮಾಡುತ್ತಿತ್ತು. ನಾಗಪಾಶದಲ್ಲಿ ಬಂಧನ. ಹನುಮಂತನು ಲಂಕೆಯ ಒಂದು ಬಲಿಷ್ಠ ರಾಕ್ಷಸಿಯು ಹಾಕಿದ ನಾಗಪಾಶಕ್ಕೆ ಬಿದ್ದು ಹೋಯನು. ಪಾಶವು ಕಟ್ಟಿ ಹಿಡಿದಂತೆ ಅವನ ಸ್ವಚ್ಛ ಚಲನೆಯೂ ನಿಲ್ಲಿತು. ಆ ಕ್ಷಣದಲ್ಲಿ ಹನುಮಂತನು ತೀವ್ರ ಸಂಕಷ್ಟವನ್ನು ಅನುಭವಿಸಿದನು. ಆದರೆ ಅವನು ಭಯಪಡುವವನಲ್ಲ. ಅವನ ಮನಸ್ಸಿನಲ್ಲಿ ಗಾಢ ಸಂಕಲ್ಪ, ನಾನು ನಿರ್ಧರಿಸಿದ್ದ ಕಾರ್ಯವನ್ನೇ ಮಾಡಲೇಬೇಕು. ಈ ಪಾಶವು ನನ್ನನ್ನು ನಿಲ್ಲಿಸಲಾರದು. ಹನುಮಂತನು ತನ್ನ ಒಳಗಿನ ಶಕ್ತಿಯನ್ನು ಚಕ್ರವಾಳದಂತೆ ಸಂಚಲಿಸಿ ನಾಗಪಾಶವನ್ನು ಒತ್ತಿ ಮುರಿದನು. ಅವನ ಶಕ್ತಿ, ಧೈರ್ಯ, ನಿರ್ಧಾರ ಎಲ್ಲವೂ ಕಂಡುಬರುತ್ತಿದೆ. ರಾಕ್ಷಸರು ಅಚ್ಚರಿಯಿಂದ ಹಿಂತಿರುಗಿದರು. ಹನುಮಂತನ ಧೈರ್ಯವು ಅವರ ಭರವಸೆಯನ್ನು ಒಡೆದಿತ್ತು.
ಸೀತೆಯೊಂದಿಗೆ ಹೊಸ ಸಂವಾದ. ನಾಗಪಾಶ ಮುರಿದ ನಂತರ ಹನುಮಂತನು ಸೀತೆಯ ಹತ್ತಿರ ಹೋದನು. ಆಗ ಅವನು ಹೊಸ ಸಂದೇಶವನ್ನು ನೀಡುತ್ತಾನೆ. ಸ್ವಾಮಿ, ನಿಮ್ಮ ದುಃಖವನ್ನು ನಾನು ನಿವಾರಿಸುತ್ತಿದ್ದೇನೆ. ನೀವು ಶಾಂತವಾಗಿ ಇರಲಿ. ರಾಮನು ಶೀಘ್ರದಲ್ಲೇ ಬರಲಿದ್ದಾರೆ. ನಿಮ್ಮ ಹೃದಯದ ಭರವಸೆಯನ್ನು ಕಳೆದುಕೊಳ್ಳಬೇಡಿ. ನಿಮ್ಮ ಸೇವೆಗೆ ನಾನು ಸದಾ ಇರುತ್ತೇನೆ. ಸೀತೆಯ ಕಣ್ಣುಗಳಲ್ಲಿ ಹೊಸ ಬೆಳಕು, ಹೊಸ ಧೈರ್ಯ ಕಾಣಿಸಿತು. ಹನುಮಂತನ ಶಕ್ತಿಯು, ಬುದ್ಧಿಯು, ಧೈರ್ಯವು ಅವಳ ಹೃದಯದಲ್ಲಿ ನಿಶ್ಚಿತತೆ, ಶಕ್ತಿ, ವಿಶ್ವಾಸ ತುಂಬಿತು. ರಾಕ್ಷಸರ ವಿರುದ್ಧದ ಜಯ. ಹನುಮಂತನು ಲಂಕೆಯೊಳಗಿನ ರಾಕ್ಷಸರ ವಿರುದ್ಧ ನಿರಂತರವಾಗಿ ಶಕ್ತಿಯ ಪ್ರದರ್ಶನ ಮಾಡುತ್ತಾನೆ. ಕೆಲವರು ಆಯುಧಗಳಿಂದ, ಕೆಲವರು ಭಯದಿಂದ, ಕೆಲವರು ದುಷ್ಟ ಯತ್ನದಿಂದ ಎದುರಿಸುತ್ತಾರೆ. ಆದರೆ ಹನುಮಂತನ ಧೈರ್ಯ, ಬುದ್ಧಿ ಮತ್ತು ಶಕ್ತಿ ಎಲ್ಲವನ್ನೂ ಮೀರಿಸಿದೆ. ಒಂದು ವೇಳೆ ಹನುಮಂತನು ಲಂಕೆಯ ಕೋಟೆ, ಅರಮನೆಗಳ ಮಧ್ಯದಲ್ಲಿ ಸಾಗುತ್ತಾನೆ. ಅವನ ವೇಗ, ನಿಖರ ದೃಷ್ಟಿ ಮತ್ತು ನಿರ್ಧಾರ ಎಲ್ಲವೂ ರಾಕ್ಷಸರಿಗೆ ಭಯ. ಸೀತೆಯ ರಕ್ಷಣೆ ಮಾತ್ರವಲ್ಲ, ಹನುಮಂತನ ಪ್ರಾಮಾಣಿಕತೆ, ಸೇವಾಭಾವ, ಧೈರ್ಯ ಎಲ್ಲವೂ ಪ್ರತಿಯೊಬ್ಬರ ಮನಸ್ಸನ್ನು ತಟ್ಟುತ್ತವೆ. ಇದರ ಪರಿಣಾಮ ಹನುಮಂತನು ಲಂಕೆಯೊಳಗಿನ ಪ್ರಥಮ ಜಯ ಸಾಧಿಸಿದನು. ಹನುಮಂತನ ಸಾಹಸ ಮತ್ತು ಧೈರ್ಯವು ಲಂಕೆಯೊಳಗಿನ ಭಯವನ್ನು ಹರಿಸಿದೆ. ಸೀತೆಯ ಭಾವನೆ ಮತ್ತು ಆತ್ಮವಿಶ್ವಾಸ. ಸೀತಾಮಾತೆ ಹನುಮಂತನ ಶಕ್ತಿ, ಧೈರ್ಯ, ಪ್ರಾಮಾಣಿಕತೆ ನೋಡಿ ಹೊಸ ಶಕ್ತಿ ಪಡೆಯುತ್ತಾಳೆ. ಅವಳ ಹೃದಯದಲ್ಲಿ ಭಯದ ಜಾಗದಲ್ಲಿ ಧೈರ್ಯ ಬೆಳೆಯುತ್ತದೆ. ಹನುಮಂತನು ಹೇಳುತ್ತಾನೆ, ಸ್ವಾಮಿ, ನಿಮ್ಮ ಭರವಸೆಯನ್ನು ಕಳೆದುಕೊಳ್ಳಬೇಡಿ. ನಾನು ನಿಮ್ಮ ಸೇವೆಗೆ ಬಂದೆನು. ನಾನು ನಿಮ್ಮ ದುಃಖವನ್ನು ನಿವಾರಿಸುತ್ತೇನೆ. ನಿಮ್ಮ ವಿಶ್ವಾಸ ನನ್ನ ಶಕ್ತಿಯ ಮೂಲ. ಇದು ನಮಗೆ ಕಲಿಸುತ್ತದೆ, ಸೇವೆಯಲ್ಲಿ ಭಕ್ತಿ, ಧೈರ್ಯ, ಬುದ್ಧಿ, ಪ್ರಾಮಾಣಿಕತೆ ಈ ಎಲ್ಲವೂ ಸಮನ್ವಯವಾಗಿರಬೇಕು. ವಿಜಯದ ಘೋಷಣೆ. ಹನುಮಂತನು ಲಂಕೆಯೊಳಗಿನ ರಾಕ್ಷಸರ ವಿರುದ್ಧ ವಿಜೃಂಭಣೆಯೊಂದಿಗೆ ಜಯ ಸಾಧಿಸಿದ ನಂತರ ಆವೃತ್ತಿಯ ರಾಕ್ಷಸರ ಗಮನ ತಪ್ಪಿಸಿ ಸೀತೆಯನ್ನು ಸುರಕ್ಷಿತ ಸ್ಥಳದಲ್ಲಿ ನೋಡಿಕೊಂಡನು. ಅವನ ಮನಸ್ಸಿನಲ್ಲಿ ಸಂಕಲ್ಪ, ರಾಮನ ಬಳಿ ಶೀಘ್ರದಲ್ಲೇ ಸುದ್ದಿ ತಲುಪಿಸುವುದು. ಹನುಮಂತನು ಧೈರ್ಯ, ಶಕ್ತಿ, ಬುದ್ಧಿ, ಸೇವಾಭಾವ ಎಲ್ಲ ಒಟ್ಟಾಗಿ ಕಾರ್ಯನಿರ್ವಹಿಸಿದ್ದನು. ಅವನ ಸಾಹಸವು ಲಂಕೆಯೊಳಗಿನ ಸಿಕ್ಕೆವ್ರಿ ಅಡ್ಡಿಯನ್ನು ಸೋಲಿಸಿದೆ. ಹನುಮಂತನ ವಾಪಸಿ. ಹನುಮಂತನು ಲಂಕೆಯಿಂದ ಹಾರಾಟ ಮಾಡಿ ಸಮುದ್ರದ ಪಾರ ತಲುಪುತ್ತಾನೆ. ಅವನ ಮನಸ್ಸಿನಲ್ಲಿ ಸಂತೋಷ, ಶಕ್ತಿ ಹಾಗೂ ಗಾಢ ಸಂಕಲ್ಪ. ಅವನನ್ನು ನೋಡಿದ ವಾನರರು ಅವನ ಶಕ್ತಿಯ ಮಹತ್ವವನ್ನು ಮನಸ್ಸಿನಲ್ಲಿ ಮೆಚ್ಚಿದರು. ಹನುಮಂತನು ತಿಳಿದುಕೊಂಡನು, ಸೇವೆಯ ಕಾರ್ಯದಲ್ಲಿ ಶಕ್ತಿ ಮಾತ್ರ ಸಾಕು ಅಲ್ಲ, ಧೈರ್ಯ, ಬುದ್ಧಿ, ಪ್ರಾಮಾಣಿಕತೆ, ಸಮರ್ಥ ಸಂಯೋಜನೆ ಮುಖ್ಯ. ಹನುಮಂತನು ಶೀಘ್ರದಲ್ಲೇ ರಾಮನ ಬಳಿ ಸಂದೇಶ ತಲುಪಿಸಿ ಸೀತೆಯ ಸುರಕ್ಷತೆಯನ್ನು ತಿಳಿಸುತ್ತದೆ. ಈ ಮೂಲಕ ಸೀತೆಯ ಸಮಸ್ಯೆ ಪರಿಹಾರವಾಗುತ್ತದೆ, ರಾಮನ ಕಾರ್ಯ ಮುಂದುವರಿಯುತ್ತದೆ. ಭಾಗ 5 ಸಮಾಪ್ತಿ. ಭಾಗ 5ನಲ್ಲಿ ನಾವು ನೋಡಿದ್ದವು.
ಲಂಕೆಯೊಳಗಿನ ರಾಕ್ಷಸರ ವಿರುದ್ಧ ಹನುಮಂತನ ಧೈರ್ಯ ಮತ್ತು ಶಕ್ತಿ. ನಾಗಪಾಶದಿಂದ ಮುಕ್ತಿ. ಸೀತೆಗೆ ಧೈರ್ಯ, ವಿಶ್ವಾಸ, ಆಶ್ರಯ ನೀಡುವುದು. ಲಂಕೆಯೊಳಗಿನ ಜಯ, ಯಶಸ್ಸು ಮತ್ತು ವಾಪಸ್ಸಿ ಹಾರಾಟ. ಇದೇ ಮೂಲಕ ಸುಂದರಕಾಂಡದ ಪ್ರವಚನದ ಅಂತಿಮ ಭಾಗ ಮುಗಿಯುತ್ತದೆ. ಭಕ್ತರೇ, ಸುಂದರಕಾಂಡದಲ್ಲಿ ನಾವು ನೋಡಿದ್ದೇವೆ, ಭಕ್ತಿ, ಧೈರ್ಯ, ಶಕ್ತಿ, ಬುದ್ಧಿ ಮತ್ತು ಸೇವಾಭಾವ ಎಲ್ಲವೂ ಒಟ್ಟಾಗಿ ಕಾರ್ಯನಿರ್ವಹಿಸಿದಾಗ ಯಾವುದೇ ಅಡ್ಡಿಯನ್ನು ಗೆಲ್ಲಬಹುದು. ಈ ಭಾಗದಿಂದಲೇ ನಮಗೆ ಕಲಿಕೆಯಾದದ್ದು, ಸಂಕಲ್ಪ ಗಾಢವಾಗಿದ್ದರೆ ಧೈರ್ಯ ಮತ್ತು ಶಕ್ತಿ ಹೆಚ್ಚುತ್ತದೆ. ಸೇವೆಯಲ್ಲಿ ಭಕ್ತಿ ಮುಖ್ಯ. ಪ್ರಾಮಾಣಿಕತೆ ಮತ್ತು ಬುದ್ಧಿ ಕಾರ್ಯವನ್ನು ಯಶಸ್ವಿಗೊಳಿಸುತ್ತವೆ. ನಿಷ್ಕಾಮ ಸೇವೆ ಅತ್ಯಂತ ಶ್ರೇಷ್ಠ ಸಾಧನೆ.